ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikakathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಣ್ಣಿಗೆವೆಯಂದರಲಿ ಕೈಮೈ ತಿನ್ನಿಗೊದಗುವ ತೆರದಿ, ಪಲ್ಗಳು ಪಣ್ಣು ಫಲಗಳ ನಗಿದು ಜಿಹ್ವೆಗೆ ರಸವ ನೀವಂತೆ. ಪುಣ್ಯ ಫಲ ಬೀವಂದರಲಿ ನುಡಿವೆಣ್ಣಿ ನಾಣ್ಮಂಡಲದಿ ಲಕ್ಷ್ಮಣನಣ್ಣನೊದಗುವ ಭಕ್ತರವಸರ ಕಮರಗಣ ಸಹಿತ. ಎರಡನೆಯ ಕರುಣಾಸಂಧಿಯಲ್ಲಿ ಇಪ್ಪತ್ತೇಳನೆಯ ಪದ್ಯದ ಚಿಂತನೆ ಮಾಡ್ತಾ ಇದ್ದೀವಿ. ಭಗವಂತ ತ್ರಿವಿಧ ಚೇತನರಿಗೆ ಯಾವ ಯಾವ ರೀತಿಯಾಗಿ ನಿಯಂತ್ರಿಸ್ತಾನೆ ಅನ್ನೋದನ್ನು ನೋಡ್ತಾ, ಭಕ್ತರ ಅವಸರಕ್ಕೆ ಆಪತ್ಕಾಲದಲ್ಲಿ ಎಲ್ಲ ದೇವತೆಗಳ ಸಮೂಹದಿಂದ ಕೂಡಿಕೊಂಡು ಲಕ್ಷ್ಮಣನ ಅಣ್ಣ ರಾಮಚಂದ್ರ ಒದಗಿ ರಕ್ಷಿಸ್ತಾನೆ ಅಂತ ಹೇಳಿದ್ದನ್ನು ಚಿಂತನೆ ಮಾಡ್ತಾ, ಲಕ್ಷ್ಮಣನ ಅಣ್ಣ ರಾಮಚಂದ್ರ ಕರುಣಾವತಾರ, ಆ ಅವತಾರದಲ್ಲಿ ತೋರಿದಷ್ಟು ಕರುಣೆಯನ್ನು ಬೇರೆ ಯಾವ ಅವತಾರದಲ್ಲಿ ತೋರಿಲ್ಲ. ಕರುಣಾವತಾರ ಅದು. ಅದಕ್ಕೋಸ್ಕರವಾಗಿ ಆ ರಾಮಚಂದ್ರನನ್ನೇ ದೃಷ್ಟಾಂತವಾಗಿ ಕೊಡ್ತಾರೆ. ಲಕ್ಷ್ಮಣನ ಅಣ್ಣ ಲಕ್ಷ್ಮಣ ಅಪಾರವಾದ ಕೋಪದ ಸಂಕೇತ ಅವನು, ಮಾತು ಮಾತಿಗೆ ಕೋಪ. ಆದರೆ ರಾಮಚಂದ್ರ ಅಷ್ಟೇ ಅಪಾರವಾದ ಕರುಣೆ. ರಾಮಚಂದ್ರ ವನವಾಸಕ್ಕೆ ಹೋಗುವಾಗ ಸಹಿಸೋದಿಲ್ಲ ಲಕ್ಷ್ಮಣ, ಯಾರನ್ನೂ ಲೆಕ್ಕಕ್ಕೆ ಇಡುವುದಿಲ್ಲ. ನಿನಗೆ ಪಟ್ಟಾಭಿಷೇಕಕ್ಕೆ ಯಾರು ತೊಂದರೆ ಮಾಡಿದರೆ ಅವರನ್ನು ಸಂಹಾರ ಮಾಡಿ ನಿನಗೆ ಪರಿ ಪಟ್ಟಾಭಿಷೇಕ ಮಾಡಿಸ್ತೇನೆ ಅನ್ನುವಂತೆ ಪ್ರತಿಜ್ಞೆ ಮಾಡ್ತಾನೆ. ಇಂತಹ ಕೋಪ. ಭರತ ಶರಣಾಗತಿಗೆ ಬರ್ತಾ ಇದ್ದರೆ ಕೋಪ ಅವನಿಗೆ. ಭರತ ನಿನ್ನ ಜೊತೆ ಯುದ್ಧ ಮಾಡಿ ಹದಿನಾಲ್ಕು ವರ್ಷದ ನಂತರದಲ್ಲೂ ಬರದಂತೆ ಯುದ್ಧಕ್ಕಾಗಿ ಸೈನ್ಯ ಸಮೇತ ಬರ್ತಾ ಇದ್ದಾನೆ, ಅಪ್ಪಣೆ ಕೊಡು, ಕ್ಷಣಾರ್ಧದಲ್ಲಿ ಅವನು ಸಂಹಾರ ಮಾಡಿಬಿಡ್ತಾನೆ ಅನ್ನುವ ಕೋಪಾವೇಶ.
ಅವನದೆಷ್ಟು ಕೋಪವೋ ಇವನು ಅಷ್ಟು ಶಾಂತಮೂರ್ತಿ. ಲಕ್ಷ್ಮಣನನ್ನು ಸಮಾಧಾನ ಪಡಿಸ್ತಾ, ದಯ ತೋರ್ತಾ, ಎಲ್ಲ ಕಡೆಯಲ್ಲೂ ತಾನು ದಯೆಯನ್ನು ಪ್ರಸರಿಸಿದ ರೂಪ ಅದು. ರಾವಣನ ಮೇಲೆ ದಯೆ ತೋರಿದ ಕಥೆಯನ್ನು ನಿನ್ನೆ ಕೇಳಿದ್ವಿ. ವಿಭೀಷಣನಿಗೆ ಉಪದೇಶ ಮಾಡಿ ಮರಣಾಂತಾನಿ ವೈರಾಣಿ, ಮರಣಾದ ನಂತರದಲ್ಲಿ ಯಾವ ವೈರ ಯಾವ ದ್ವೇಷ, ಅವನಿಗೆ ಸಂಸ್ಕಾರ ಮಾಡುವಂಥ ರಾವಣನ ಮೇಲಿನ ದಯೆಯಿಂದ ಅವನಿಗೆ ಸಂಸ್ಕಾರ ಮಾಡಿಸ್ತಾನೆ ವಿಭೀಷಣನ ಕಡೆಯಿಂದ ರಾಮಚಂದ್ರ. ಅದೇ ರೀತಿ ರಾಮಚಂದ್ರನ ವನವಾಸಕ್ಕೆ ಮುಖ್ಯ ಕಾರಣ ಕೈಕೇಯಿ. ಅವಳು ಕೇಳಿದ ಎರಡು ವರಗಳು. ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷೇಕ ಆಗುವ ಕ್ಷಣದಲ್ಲಿ ಅವನು ರಾಜ್ಯ ಬಿಟ್ಟು ವನವಾಸಕ್ಕೆ ಋಷಿಗಳಂತೆ ಹೋಗಬೇಕಾಯಿತು. ಎಷ್ಟು ವಿಪರೀತ ನೋಡ್ರಿ. ಆದರೆ ರಾಮಚಂದ್ರ ವನವಾಸಕ್ಕೆ ಹೋಗುವಾಗ ಕೈಕೇಯಿಗೆ ಹೇಳ್ತಾನೆ, ತಾಯಿ, ನಾನು ನನ್ನ ವನವಾಸಕ್ಕೆ ಕಳಿಸಿ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು ಅದೇ ಮುಹೂರ್ತದಲ್ಲಿ ಅಂತ ನೀನು ಬಯಸಿದೆಲ್ಲ, ಈ ಬಯಕೆ ನಿನಗೆ ಯಾಕೆ ಬಂತು ಅಂತ ಆಲೋಚನೆ ಮಾಡಿದರೆ ನಿನಗೆ ನಿನ್ನ ಮಗನಾದ ಭರತನಿಗಿಂತ ನನ್ನ ಮೇಲೇ ಪ್ರೀತಿ ಜಾಸ್ತಿ ಅಂತ ಅನ್ನಿಸ್ತದೆ ಅಂತಾನೆ ರಾಮಚಂದ್ರ. ವನವಾಸಕ್ಕೆ ಹೋಗು ಅಂದರೆ ನನ್ನ ಮೇಲೆ ಅಪಾರವಾದ ಪ್ರೀತಿ, ಆದ್ದರಿಂದ ನನ್ನನ್ನು ವನವಾಸಕ್ಕೆ ಕಳಿಸ್ತಿ. ಯಾಕೆ ಅಂದರೆ ರಾಮಚಂದ್ರ ತಾನೇ ಹೇಳ್ತಾನೆ, ಸಕಲ ಭುವನ ಭಾರ ಸ್ಥಾಪಿತೋ ವತ್ಸಮೂರ್ಧ್ನಿ. ಭರತ ನನಗಿಂತ ಚಿಕ್ಕವ, ರಾಜ್ಯಭಾರ ಅಂತಲೇ ಕರೀತಾರೆ ಅದನ್ನು. ಭಾರ ಅದು ಸಾಮಾನ್ಯ ಕೆಲಸ ಅಲ್ಲ. ಅಷ್ಟು ದೊಡ್ಡ ಭಾರವನ್ನು, ಸಕಲ ಭುವನ ಭಾರ, ಇಡೀ ಸಾಮ್ರಾಜ್ಯದ ಭಾರವನ್ನು ನನಗಿಂತ ಚಿಕ್ಕವನಾದ ಭರತನ ಮೇಲೆ ಹೊರಿಸಿ ನನಗೆ ಯಾವ ಜವಾಬ್ದಾರಿ ಇಲ್ಲದಂತೆ ವನವಾಸ ಸಂಚಾರ ಮಾಡಿಕೊಂಡು ಬಾ ಅಂತ ಕಳಿಸ್ತಾ ಇದ್ದೀಯಲ್ಲ, ನನಗೆ ಯಾವ ಜವಾಬ್ದಾರಿ ಇಲ್ಲ, ಭಾರವೇ ಇಲ್ಲ, ಎಲ್ಲ ಭಾರ ನನಗಿಂತ ಚಿಕ್ಕವನಾದ ಭರತನ ಮೇಲೆ. ಆದ್ದರಿಂದ ನಿನಗೆ ಭರತನ ಮೇಲೆ ಪ್ರೀತಿ ಜಾಸ್ತಿನೋ ನನ್ನ ಮೇಲೆ ಪ್ರೀತಿ ಜಾಸ್ತಿನೋ ಅಂತ ಆವಯೋ ಸ್ತರ್ಕಿತಾಯಾಮ್ ಮೈಪತತಿಗರೀಯಾನ್ ಅಂಬತೆ ಪಕ್ಷಪಾತಃ ಅಂತ ರಾಮಚಂದ್ರ. ನಿನಗೆ ಭರತನಿಗಿಂತ ನನ್ನ ಮೇಲೆ ತುಂಬ ಪ್ರೀತಿ ಅಂತ ನನಗನ್ನಿಸ್ತದೆ ಅನ್ನುವಂತೆ ಸೌಜನ್ಯದ ಮಾತುಗಳನ್ನೇ ಮಾತನಾಡ್ತಾನೆ ರಾಮಚಂದ್ರ. ಇದು ರಾಮನ ಕರುಣಾವತಾರ. ಕೈಕೇಯಿ ಹೀಗೆ ಮಾತನಾಡ್ತಾನೆ. ಸುಮಂತ್ರ ಅನ್ನುವ ಮಂತ್ರಿಯವನನ್ನು ಅರಣ್ಯಕ್ಕೆ ಕಳಿಸಿ ಬರಬೇಕು. ಗಂಗಾ ತೀರದಲ್ಲಿ ಬಿಟ್ಟು ವಾಪಸ್ ಹೋಗುವಾಗ ಕೃಷ್ಣ ರಾಮಚಂದ್ರ ಆ ಸುಮಂತ್ರ ಮಂತ್ರಿಗೆ ಹೇಳ್ತಾನೆ, ರಾಜ್ಯಕ್ಕೆ ಹೋದ ನಂತರದಲ್ಲಿ ಕೈಕೇಯಿ ನನ್ನ ವನವಾಸಕ್ಕೆ ಕಾರಣನಾದಳು ಅನ್ನುವ ಕಾರಣಕ್ಕೆ ಎಲ್ಲರೂ ಕೈಕೇಯಿಯನ್ನು ತಿರುಗಿ ದ್ವೇಷ ಮಾಡ್ತಾರೆ, ಯಾರೂ ಅವಳನ್ನು ಸೇರಲ್ಲ. ಆದರೆ ಹಾಗೆ ಮಾಡಬೇಡ್ರಿ, ಕೈಕೇಯಿಯನ್ನು ಎಲ್ಲರೂ ಗೌರವಿಸ್ರಿ, ಕೈಕೇಯಿಯನ್ನು ತಿರಸ್ಕಾರ ಮಾಡಬೇಡ್ರಿ ಅನ್ನುವಂತೆ ಸುಮಂತ್ರನಿಗೆ ಹೇಳಿ ಕಳಿಸ್ತಾನೆ ನೋಡಿ. ದ್ವೇಷ ಮಾಡಿದವರ ಮೇಲೆಯೂ ಪ್ರೀತಿ ಮಾಡುವ ಈ ವ್ಯಾಪಾರ ಅತ್ಯದ್ಭುತವಾದದ್ದು. ಬೇರೆ ಅವತಾರದಲ್ಲಿ ಇಂಥ ವ್ಯಾಪಾರಗಳು ನೋಡ್ಲಿಕ್ಕೆ ಸಿಗಲ್ಲ. ರಾಮಾವತಾರದಲ್ಲಿ ಇಂಥ ರೀತಿಯಲ್ಲಿ ನಡೆದು ತೋರಿಸಿದ್ದಾನೆ, ಹೀಗಿರಬೇಕು, ಹೇಗಿರಬೇಕು ಸಂಸಾರದಲ್ಲಿ, ಬಾಂಧವ್ಯವನ್ನು ಹೇಗೆ ಉಳಿಸಿಕೊಳ್ಳಬೇಕು ಅನ್ನುವುದನ್ನು ಜಗತ್ತಿಗೆ ಸಂದೇಶ ಕೊಡುವ ರೂಪ ಕರುಣಾರೂಪ ಅದು. ರಾವಣ ಸೀತೆಯನ್ನು ಅಪಹಾರ ಮಾಡಿದರೂ ಕೂಡ ಲಂಕೆಗೆ ಬಂದಿದ್ದಾನೆ ಯುದ್ಧಕ್ಕೆ ರಾಮಚಂದ್ರ. ಆದರೂ ರಾವಣನಿಗೆ ಒಂದು ಅವಕಾಶ ಕೊಟ್ಟು ನೋಡೋಣ, ತಿದ್ದಿಕೋತಾನಾದರೆ ಅವನನ್ನು ಕ್ಷಮಿಸೋಣ ಅಂತ ನೋಡ್ರಿ ಅಂತೂ ಅಂಗದನನ್ನು ಕೊಟ್ಟು ಕಳಿಸ್ತಾನೆ. ಮತ್ತೊಮ್ಮೆ ಅವನಿಗೆ ಎಚ್ಚರಿಕೆ ಹೇಳಿ, ಸೀತೆಯನ್ನು ಅವನೊಪ್ಪಿಸ್ತಾನಾದರೆ ಯಾವ ಯುದ್ಧ ಇಲ್ಲ ಅಂತ. ಹೀಗೆ ರಾವಣನ ಮೇಲೆ ಕರುಣೆ, ಶತ್ರುಗಳ ಮೇಲೆ ಕರುಣೆ, ತನಗೆ ಅನ್ಯಾಯ ಮಾಡಿದವರ ಮೇಲೆ ಕರುಣೆ, ಇಂತಹ ಕರುಣಾವತಾರ ಇದು ರಾಮಾವತಾರ. ಆದ್ದರಿಂದ ಕರುಣಾಸಂಧಿಯಲ್ಲಿ ಕಡೆಯ ಭಾಗದಲ್ಲಿ ಆ ರಾಮಾವತಾರವನ್ನು ಸ್ಮರಿಸ್ತಾರೆ ಜಗನ್ನಾಥದಾಸರು. ಲಕ್ಷ್ಮಣನ ಅಣ್ಣನೊದಗುವ ಭಕ್ತರ ಅವಸರಕ್ಕೆ ಅಮರಗಣ ಸಹಿತ ಸಕಲ ದೇವತೆಗಳಿಂದ ಕೂಡಿಕೊಂಡು ಅವತಾರ ಮಾಡಿದ್ದಾನೆ ನೋಡಿ. ರಾವಣನನ್ನು ಸಂಹಾರ ಮಾಡಿ ರಾಜ್ಯಕ್ಕೆ ಬಂದ ನಂತರದಲ್ಲಿ ಕೈಕೇಯಿಗೆ ಪಶ್ಚಾತ್ತಾಪ ಆಗಿರ್ತದೆ ಅಷ್ಟೊತ್ತಿಗೆ. ಆದ್ದರಿಂದ ಕೈಕೇಯಿ ಪಶ್ಚಾತ್ತಾಪದಿಂದ ರಾಮನನ್ನು ಕೇಳ್ತಾಳೆ, ರಾಮಚಂದ್ರ, ನಾನು ನಿನಗೆ ಅನ್ಯಾಯ ಮಾಡಿದೆ, ರಾಜ್ಯ ಕಸಿದು ನಿನ್ನನ್ನು ಅರಣ್ಯಕ್ಕೆ ಕಳಿಸಿದೆ, ನಾನು ಮಾಡಿದ ಅಪರಾಧವನ್ನು ಕ್ಷಮಿಸ್ತೀಯಾ ಅಂತ ಕೇಳಿದಾಗ ರಾಮಚಂದ್ರ ಕೈಕೇಯಿಗೆ ಯಾವ ನಿಷ್ಠುರ ಮಾತುಗಳನ್ನು ಮಾತನಾಡದೆ ಕೈಕೇಯಿಗೆ ನಮಸ್ಕರಿಸಿ ರಾಮಚಂದ್ರ ಹೇಳ್ತಾನೆ, ತಾಯಿ, ನೀನು ನನ್ನನ್ನು ವನವಾಸಕ್ಕೆ ಕಳಿಸಿದ್ದರಿಂದ ನನಗೆ ಶ್ರೇಯಸ್ಸಾಯಿತು. ರಾವಣನಂತಹ ಕುಂಭಕರ್ಣನಂತಹ ಮಹಾಮಹಾ ರಾಕ್ಷಸರ ಸಂಹಾರ ಮಾಡಿದ ಕೀರ್ತಿ ಇವತ್ತು ನನಗೆ ಬಂದದೆ ಅಂತಾದರೆ ಅದಕ್ಕೆ ಕಾರಣ ನೀನು, ನಿನ್ನ ಆಶೀರ್ವಾದ, ನಿನ್ನ ಹರಕೆ. ಇಲ್ಲಾಂದರೆ ನಾನು ಅಯೋಧ್ಯೆಯಲ್ಲೇ ಕೂಡ್ತಾ ಇದ್ದೆ, ಲಂಕೆಗೆ ಹೋಗುವ ಪ್ರಸಂಗವೇ ಬರ್ತಿರಲಿಲ್ಲ, ಆ ದುಷ್ಟರಾಕ್ಷಸರನ್ನು ಸಂಹಾರ ಮಾಡುವ ಪ್ರಸಂಗವೇ ಬರ್ತಿರಲಿಲ್ಲ. ನೀನು ವನವಾಸಕ್ಕೆ ಕಳಿಸಿದ ಪುಣ್ಯದಿಂದ ನಾನು ಲಂಕೆಗೆ ಹೋಗಿ ರಾವಣ ಕುಂಭಕರ್ಣರಂತಹ ಲೋಕಕಂಟಕರಾದ ಘನಘನ ರಾಕ್ಷಸರನ್ನು, ಕೋಟಿ ಕೋಟಿ ಸಂಖ್ಯಾಕರಾದ ಲೋಕಕಂಟಕರಾದ ರಾಕ್ಷಸರನ್ನು ಸಂಹಾರ ಮಾಡಿದ ಕೀರ್ತಿ ನನಗೆ ದೊರೆಯಿತು. ಇವತ್ತು ನನ್ನ ಕೀರ್ತಿ ಲೋಕದಲ್ಲಿ ಹರಡಿದೆ ಅಂದರೆ ಅದಕ್ಕೆ ಕಾರಣ ತಾಯಿಯಾದ ನೀನು ಅಂತ ನೋಡ್ರಿ. ಇದು ರಾಮನ ಕರುಣೆ. ಅದರ ಜೊತೆಯಲ್ಲಿ ಕೈಕೇಯಿಯನ್ನು ಸ್ಮರಿಸ್ತಾ ರಾಮಚಂದ್ರ ಅಂತಾನೆ, ನನ್ನನ್ನು ನೀನು ವನವಾಸಕ್ಕೆ ಕಳಿಸಿದ್ದರಿಂದ ಕೀರ್ತಿ ಮಾತ್ರ ಅಲ್ಲ, ಅನೇಕ ವಿಧವಾದ ಲಾಭ ಆಯಿತು. ಹನುಮಂತನಂತಹ ದೂತ ನನಗೆ ಸಿಕ್ಕ, ಸುಗ್ರೀವನಂತಹ ಮಿತ್ರ ನನಗೆ ದೊರಕಿದ, ವಿಭೀಷಣನಂತಹ ಲಂಕಾಧಿಪತಿ ನನಗೆ ಮಿತ್ರನಾಗಿ ಬಂದ, ಗುಹನಂತಹ ಸೇವಕ ನನಗೆ ದೊರಕಿದ. ಇದೆಲ್ಲ ನಾನು ಪಡೆದಿದ್ದೇನೆ, ಆದರೆ ಅದು ತಾಯಿಯಾದ ನಿನ್ನ ಹರಕೆ, ನಿನ್ನ ಆಶೀರ್ವಾದ ಎನ್ನುವುದಾಗಿ ಕೈಕೇಯಿಯನ್ನು ಸ್ತೋತ್ರ ಮಾಡ್ತಾನೆ ಹೊರತು ಯಾವ ಕಾಲಕ್ಕೂ ಕೈಕೇಯಿಯನ್ನು ನಿಂದೆ ಮಾಡಿದ್ದಿಲ್ಲ. ಹೀಗೆ ರಾಮನ ಕರುಣಾವತಾರ ಅದು. ರಾಮಚಂದ್ರ ಜಟಾಯುವಿಗೆ ಸಂಸ್ಕಾರ ಮಾಡ್ತಾನೆ ನೋಡ್ರಿ. ಸೀತೆಯನ್ನು ರಾಮಚಂದ್ರ ರಾವಣ ಅಪಹರಿಸಿಕೊಂಡು ಹೋಗುವಾಗ ಇದನ್ನು ತಿಳಿದ ಜಟಾಯು ರಾವಣನ ಜೊತೆ ಯುದ್ಧ ಮಾಡ್ತಾನೆ. ಜಟಾಯು ರಾವಣನ ಒಂದು ಯಾವ ಲೆಕ್ಕಕ್ಕಿಲ್ಲ, ಆದರೂ ಅಧರ್ಮದ ವಿರುದ್ಧ ಹೋರಾಡಬೇಕು, ಅಧರ್ಮವನ್ನು ತಡೆಯಬೇಕು ಅನ್ನುವ ಕಾರಣಕ್ಕೆ ರಾವಣನ ಜೊತೆ ಹೋರಾಡ್ತಾನೆ, ಘನಘೋರವಾಗಿ ಹೋರಾಡ್ತಾನೆ. ಕಡೆಗೆ ರಾವಣ ಆ ಜಟಾಯುವಿನ ರೆಕ್ಕೆಗಳನ್ನು ಕತ್ತರಿಸಿ ಕೆಡವಿ ಸೀತೆಯನ್ನು ಅಪಹರಿಸಿಕೊಂಡು ಹೋಗ್ತಾನೆ. ರಾಮಚಂದ್ರನಿಗೆ ಈ ವಾರ್ತೆ ತಿಳಿಸಿ ತಾನು ಪ್ರಾಣತ್ಯಾಗ ಮಾಡಬೇಕು ಅಂತ ದಾರಿ ಕಾಯ್ತಾ ಜಟಾಯು ಆ ದಾರಿಯಲ್ಲಿ ಬಿದ್ದಾಗ, ರಾಮಚಂದ್ರ ಸೀತೆಯನ್ನು ಹುಡುಕ್ತಾ ಬಂದಾಗ ರಾಮಚಂದ್ರನಿಗೆ ಆ ಜಟಾಯು ಎಲ್ಲ ವಾರ್ತೆಯನ್ನು ಹೇಳ್ತಾನೆ. ರಾವಣ ಈ ದಿಕ್ಕಿನಲ್ಲಿ ಸೀತೆಯನ್ನು ಅಪಹರಿಸಿಕೊಂಡು ಹೋಗಿದ್ದಾನೆ, ಲಂಕೆಯನ್ನು ಕುರಿತು ಕರೆದುಕೊಂಡು ಹೋಗಿದ್ದಾನೆ, ಈ ವಾರ್ತೆ ನಿನಗೆ ನಾನು ತಿಳಿಸಿದ್ದೆಂದು ನನ್ನೊಂದು ಸೇವಾ, ಪ್ರೀತನಾಗು ಅಂತ ರಾಮಚಂದ್ರನಿಗೆ ನಿಜ ವಾರ್ತೆಯನ್ನು ತಿಳಿಸಿ ರಾಮನ ಪಾದದಲ್ಲಿ ತಲೆ ಇಟ್ಟು ದೇಹತ್ಯಾಗ ಮಾಡ್ತಾನೆ ಜಟಾಯು. ಆಗ ರಾಮಚಂದ್ರ ಲಕ್ಷ್ಮಣನಿಗೆ ಹೇಳ್ತಾನೆ, ಲಕ್ಷ್ಮಣ, ಇಂತಹ ಪ್ರಾಮಾಣಿಕನಾದ ಭಕ್ತನಾದ ಈ ಜಟಾಯುವಿಗೆ ನಾನು ಸಂಸ್ಕಾರ ಮಾಡಬೇಕು, ಕಟ್ಟಿಗೆಗಳನ್ನು ಜೋಡಿಸು ಎನ್ನುವುದಾಗಿ ಚಿತಾ ನಿರ್ಮಾಣ ಮಾಡಿ ಜಟಾಯುವಿಗೆ ಸಂಸ್ಕಾರ ಮಾಡ್ತಾನೆ ನೋಡ್ರಿ ರಾಮಚಂದ್ರ. ಏನು ಲೆಕ್ಕ ಅವನಿಗೆ ಜಟಾಯು. ಸ್ವತಃ ತನ್ನ ತಂದೆಯಾದ ದಶರಥನಿಗೆ ಸಂಸ್ಕಾರ ಮಾಡಿಲ್ಲ ರಾಮಚಂದ್ರ. ಆ ಹೊತ್ತಿಗೆ ವನವಾಸಕ್ಕೆ ಹೋಗಿಬಿಟ್ಟಿದ್ದಾನೆ. ಆದರೆ ಜಟಾಯುವಿಗೆ ಸಂಸ್ಕಾರ ಮಾಡಿ ಉತ್ತಮವಾದ ಗತಿಯನ್ನು ಅವನಿಗೆ ಅನುಗ್ರಹಿಸ್ತಾನೆ. ಇದು ರಾಮಚಂದ್ರನ ಕಾರುಣ್ಯ.
ಶಬರಿಯ ಮೇಲೆ ಅನುಗ್ರಹ ಮಾಡ್ತಾನೆ ನೋಡ್ರಿ. ಶಬರಿ ಶೂದ್ರ ಸ್ತ್ರೀ, ಮತಂಗ ಋಷಿಗಳ ಆಶ್ರಮದಲ್ಲಿ ಕಸಮುಸುರೆ ಮಾಡಿಕೊಂಡಿರತಕ್ಕಂತಹ ಅಂತ್ಯಜಳು. ಅವಳು ಮತಂಗರನ್ನು ಕೇಳ್ತಾಳೆ, ನಾನು ರಾಮನನ್ನು ಕಾಣಬಹುದಾ? ಭಗವಂತ ನಮಗೂ ಕಾಣ್ತಾನ, ಅವನನ್ನು ನಾವು ನೋಡಬಹುದಾ? ನೋಡಬೇಕಾದರೆ ನಾನೇನು ಮಾಡಬೇಕು? ನೀವೆಲ್ಲ ಯಜ್ಞ, ಯಾಗ, ಅಧ್ಯಯನ, ಅಧ್ಯಾಪನ, ತಪಸ್ಸು, ಉಪಾಸನೆ ಎಲ್ಲ ಮಾಡ್ತೀರಿ, ವ್ರತ ನಿಯಮಗಳನ್ನು ಅನುಷ್ಠಾನ ಮಾಡ್ತೀರಿ. ನನಗೇನೂ ಇಲ್ಲ, ಯಾವ ಸಂಸ್ಕಾರಗಳೂ ಇಲ್ಲ. ಇಂತಹ ನಾನು ಕೂಡ ಭಗವಂತನನ್ನು ಕಾಣಬೇಕಾದ್ರೆ ನಾನೇನು ಮಾಡಬೇಕು ಕೇಳಿದಾಗ ಮತಂಗರಂತಾರೆ, ಭಗವಂತನನ್ನು ಕಾಣಬೇಕು ಅನ್ನುವ ಬಯಕೆ ಹುಟ್ಟಿದರೆ ಸಾಕು, ಭಗವಂತ ಕಾಣ್ತಾನೆ. ಭಗವಂತನನ್ನು ನೋಡಬೇಕನ್ನುವ ಹೆಬ್ಬಯಕೆ ಮನಸ್ಸಿನಲ್ಲಿದ್ದರೆ ಭಗವಂತ ಕಾಣ್ತಾನೆ. ಅದಕ್ಕಾಗಿ ಅಧ್ಯಯನಾದಿಗಳು ಉಪಕಾರಕಗಳೇ ಹೊರತು ಅದೇ ಪ್ರಧಾನ ಅಲ್ಲ. ಹಾಗಾಗಿ ಭಗವಂತನನ್ನು ನೋಡಬೇಕು ಅನ್ನುವ ಹೆಬ್ಬಯಕೆ ನಿನಗುಂಟಾದರೆ ಭಗವಂತನನ್ನು ಪ್ರಾರ್ಥಿಸು, ಶರಣಾಗತಿ ಹೊಂದಿ ಪ್ರಾರ್ಥನೆ ಮಾಡು. ಭಗವಂತ, ನಾನು ನಿನ್ನನ್ನು ನೋಡಬೇಕು, ನಾನು ನಿನ್ನನ್ನು ನೋಡಬೇಕು. ಭಗವಂತನನ್ನು ಶರಣಾಗತಿ ಪೂರ್ವಕವಾಗಿ ಪ್ರಾರ್ಥನೆ ಮಾಡು, ಭಗವಂತ ನಿನಗೂ ಕಾಣ್ತಾನೆ. ಬಯಸು, ಬಯಕೆ ಹುಟ್ಟಿದೆ, ಪ್ರಬಲವಾಗಿ ಬಯಸು, ನಾನು ನೋಡಬೇಕು ನಿನ್ನನ್ನು, ನಾನು ನಿನ್ನನ್ನು ನೋಡಬೇಕು. ಕಾಣ್ತಾನೆ ಭಗವಂತ. ಅವನು ಯಾವುದನ್ನು ನೋಡೋಲ್ಲ, ಯಾವ ಕುಲ ಅಂತ ನೋಡಲ್ಲ, ಯಾವ ಧರ್ಮ ಅಂತ ನೋಡಲ್ಲ. ಅವನು ನೋಡೋದು ಕೇವಲ ನಿಷ್ಕಪಟವಾಗಿರತಕ್ಕಂತಹ ಮನೋವೃತ್ತಿಯನ್ನು ಕಾಣ್ತಾನೆ ನಿನಗೂ. ನೀನು ಕೂಡ ಅದೇ ರೀತಿಯಾಗಿ ಬಯಸಿ ಅದಕ್ಕಾಗಿ ಕಾಯಬೇಕು, ಪ್ರತೀಕ್ಷೆ ಮಾಡು. ಶಬರಿ ಕೇಳಿದ್ಲು, ನಾನು ಭಗವಂತನನ್ನು ಕಾಣಬೇಕು ಅಂತ ಬಯಸಿದೆ, ನನ್ನ ಬಯಕೆಗೆ ದೇವರು ಕಂಡ. ದೇವರು ಕಂಡಾಗ ಇವನು ದೇವರು ಅಂತ ನನಗೆ ಗೊತ್ತಾಗಬೇಕಲ್ಲ, ನನಗೆ ಹೇಗೆ ಗೊತ್ತಾಗಬೇಕು ಅಂದಾಗ ಮತಂಗರು ರಾಮಚಂದ್ರನ ಲಕ್ಷಣಗಳನ್ನು ತಿಳಿಸಿ ಹೇಳಿದ್ದರಂತೆ ಶಬರಿಗೆ. ಈ ಲಕ್ಷಣಗಳಿಂದ ಕೂಡಿದವ ರಾಮಚಂದ್ರ, ಅವನು ಬರ್ತಾನೆ, ನಿನಗೆ ದರ್ಶನ ಕೊಟ್ಟೇ ಕೊಡ್ತಾನೆ ಎನ್ನುವುದಾಗಿ ಭಗವಂತನ ಅಸಾಧಾರಣವಾಗಿರತಕ್ಕಂತಹ ಲಕ್ಷಣಗಳನ್ನು ಉಪದೇಶ ಮಾಡಿದರಂತೆ ಶಬರಿಗೆ. ಆ ಲಕ್ಷಣಗಳನ್ನು ಚಿಂತಿಸ್ತಾ ರಾಮನಿಗಾಗಿ ಕಾದು ಕುಳಿತವಳು ಶಬರಿ. ದಿನಾ ಅರಣ್ಯದಲ್ಲಿ ಸಂಚಾರ ಮಾಡಿ ವಿವಿಧವಾಗಿರತಕ್ಕಂತಹ ಫಲಗಳನ್ನು ಸಂಗ್ರಹಿಸಿ ಇವತ್ತು ರಾಮ ಬರ್ತಾನೆ, ರಾಮನಿಗಾಗಿ ಸಿಹಿಯಾದ ಹಣ್ಣುಗಳನ್ನು ಕೊಡಬೇಕು. ಅವು ಪರೀಕ್ಷೆ ಮಾಡಿ ಇರ್ತಿದ್ಲಂತೆ, ಇದು ಸಿಹಿ ಹಣ್ಣಾದರೆ ರಾಮನಿಗೆ, ಇದು ಸಿಹಿ ಇಲ್ಲ ಆದರೆ ರಾಮನಿಗೆ ಬೇಡ ಎನ್ನುವರಾಗಿ ಪರೀಕ್ಷೆ ಮಾಡಿ ಪರೀಕ್ಷೆ ಮಾಡಿ ಹಣ್ಣುಗಳನ್ನು ಇಟ್ಟುಕೊಂಡು ರಾಮನಿಗಾಗಿ ಬಹುಕಾಲ ಪ್ರತೀಕ್ಷಿಸಿದಳು. ರಾಮಚಂದ್ರ ಹಂತಜಳು ಅಂತ ನೋಡಲಿಲ್ಲ, ಅವಳಿಗೆ ಅಧ್ಯಯನ ಅಧ್ಯಾಪನಾದಿಗಳಿಲ್ಲ ಅನ್ನುವುದನ್ನು ನೋಡಲಿಲ್ಲ. ನನ್ನನ್ನು ನೋಡಬೇಕು ಅಂತ ಬಯಸಿದ್ದಾಳೆ, ಅವಳಿಗೆ ನನ್ನನ್ನು ತೋರಿಸಿ ಅನುಗ್ರಹ ಮಾಡಬೇಕು ಅಂತ ಪರಮ ಕರುಣಾಮೂರ್ತಿಯಾದ ರಾಮಚಂದ್ರ ತಾನು ಮತಂಗ ಋಷಿಗಳ ಆಶ್ರಮದಲ್ಲಿ ಬಂದು ಆ ಶಬರಿಯಿಂದ ಹಣ್ಣುಗಳನ್ನು ಸ್ವೀಕಾರ ಮಾಡಿ ನಿಷ್ಕಪಟವಾದ ಅವಳ ಭಕ್ತಿಗೆ ಒಲಿದು ಅಪಾರವಾದ ಕರುಣೆಯಿಂದ ಅವಳಿಗೆ ಸದ್ಗತಿಯನ್ನು ಕೊಡ್ತಾನೆ ನೋಡಿ. ಇದು ರಾಮನ ಕಾರುಣ್ಯ. ವಾನರರು, ಕೋತಿಗಳು, ಆ ವಾನರರಿಗೆಲ್ಲ ಅನುಗ್ರಹಿಸಿದ. ಯಾರು ಏನು ಬಯಸಿದರೆ ಅದನ್ನು ಕೊಡ್ತೇನೆ. ಪಟ್ಟಾಭಿಷೇಕದಲ್ಲಿ ಯಾರು ಏನು ಬಯಸಿದರೆ ಅದನ್ನು ಅನುಗ್ರಹಿಸತಕ್ಕಂಥವನಾದ. ಇಂತಹ ಪರಮ ಕರುಣಾಮೂರ್ತಿ ರಾಮಚಂದ್ರ ಇಡೀ ಅವತಾರದ ಚಿಂತನೆ ಮಾಡ್ತಾ ಹೊರಟ್ರೆ ಇಡೀ ಅವತಾರದಲ್ಲಿ ಅಪಾರವಾದ ಕರುಣೆ ತೋರಿದ ಅವನ ಕರುಣಾ ಕಥೆಗಳೇ ನಮಗೆ ರಾಮಾವತಾರದಲ್ಲಿ ವಿಶೇಷವಾಗಿ ತಿಳಿಯುತ್ತದೆ. ಒಬ್ಬೊಬ್ಬರ ಮೇಲೂ ಅವನು ತೋರಿಸಿದ ಕರುಣೆ ಆಲೋಚನೆ ಮಾಡ್ತಾ ಹೊರಟ್ರೆ ಇಡೀ ರಾಮಚ ರಾಮ ರಾಮಾಯಣವನ್ನೇ ಚಿಂತನೆ ಮಾಡಬೇಕಾಗ್ತದೆ. ಇಂತಹ ರಾಮಚಂದ್ರ ಕರುಣಾಮೂರ್ತಿ ಆದ್ದರಿಂದಾಗಿ ಆ ರಾಮನನ್ನು, ಇದು ಕರುಣಾಸಂಧಿ ಆದ್ದರಿಂದಾಗಿ ಕರುಣಾಸಂಧಿಯ ಕಡೆಯ ಭಾಗದಲ್ಲಿ ಕರುಣಾರೂಪ ಆ ರಾಮಚಂದ್ರನನ್ನು ಸ್ಮರಣೆ ಮಾಡ್ತಾರೆ ಜಗನ್ನಾಥದಾಸರು. ಲಕ್ಷ್ಮಣನ ಅಣ್ಣನೊದಗುವ ಭಕ್ತರ ಅವಸರಕ್ಕೆ ಅಮರಗಣ ಸಹಿತ. ಭಕ್ತರಿಗೆ ಆಪತ್ತು ಬಂದಾಗ ಕೃಷ್ಣ ರಾಮ ನಮ್ಮನ್ನು ರಕ್ಷಣೆ ಮಾಡುವಂತ ಪ್ರಾರ್ಥಿಸಿದಾಗ ಸಮಸ್ತ ದೇವತೆಗಳ ಪರಿವಾರ ಕೂಡಿಕೊಂಡು ಬಂದು ರಕ್ಷಿಸಿ ಅವರಿಗೆ ಕರುಣೆ ತೋರುತ್ತಾನೆ ಅನ್ನುವಂತೆ ಆ ರಾಮನನ್ನು ಈ ಪದ್ಯದಲ್ಲಿ ವಿಶೇಷವಾಗಿ ಸ್ಮರಣೆ ಮಾಡಿದ್ದನ್ನು ಚಿಂತನೆಗೆ ತಂದುಕೊಂಡಿದ್ದೇವೆ. ಮಧ್ವೇಶಾರ್ಪಣಮಸ್ತು.